ಮಕ್ಕಳೇ, ಈಗ ನಾವು 14ನೇ ಮೈಲಿಗಲ್ಲಿನ ಡೈಸ್ ಲೋಗೋದ 179ನೇ ಮೆಟ್ಟಿಲು ಸಂಖ್ಯೆಯ ಮಿಶ್ರಕ್ರಿಯೆ 0ಯಿಂದ 19ರವರೆಗಿನ ಸಂಖ್ಯೆಗಳನ್ನು ಬಳಸಿಕೊಂಡು ಮಿಶ್ರಕ್ರಿಯೆ ಲೆಕ್ಕಗಳನ್ನು ಮಾಡುವುದು ಹೇಗೆ ಎಂಬುದರ ಬಗ್ಗೆ ತಿಳ್ಕೊಂಡಿದ್ದೀರಲ್ವಾ? ಅದಕ್ಕೆ ಪೂರಕವಾಗಿ ಈಗ ಒಂದು ನಾವು ಆಟವನ್ನು ಆಡೋಣ, ಚಟುವಟಿಕೆಯನ್ನು ಮಾಡೋಣ ಮಕ್ಕಳೇ.
ನಮಸ್ತೆ ಮಕ್ಕಳೇ.
ನಮಸ್ತೆ ಮೇಡಮ್.
ನಮಸ್ತೆ ಮೇಡಮ್.
ಈಗ ಏನು ಮಾಡೋದು ಗೊತ್ತಾ? ಇಲ್ಲೊಂದು ಅನಾನಸ್ ಚಿತ್ರ ಇದೆ ಅಲ್ವಾ? ಫಸ್ಟ್ ಇದನ್ನು ಹೇಳ್ತೀನಿ. 14ನೇ ಮೈಲ್ಗಲ್ಲು, ಡೈಸ್ ಲೋಗೋ, 179ನೇ ಮೆಟ್ಟಿಲು ಸಂಖ್ಯೆ, ಮಿಶ್ರಕ್ರಿಯೆ. ಈಗಾಗಲೇ ನಿಮಗೆ ಲೆಕ್ಕ ತಿಳಿದಿದೆ, ಅದ್ರ ಬಗ್ಗೆ ಗೊತ್ತಲ್ವಾ ನಿಮಗೆ? ಈಗ ಏನು ಮಾಡಬೇಕು? 0ಯಿಂದ 19ರವರೆಗಿನ ಸಂಖ್ಯೆಗಳನ್ನು ಬಳಸಿಕೊಂಡು ಇಲ್ಲಿ ಏನಾಗಿದೆ, ಲೆಕ್ಕವನ್ನು ಮಾಡಿದ್ದಾರೆ. ಇಲ್ಲಿ ಉತ್ತರದ ಸಂಖ್ಯೆಗಳಿದ್ದಾವೆ, ಅಂಕಿಗಳಿದ್ದಾವೆ, ಹೌದಾ? ಈಗ ನೋಡಿ, ನಾವೊಂದು ಉದಾಹರಣೆ ಹೇಳ್ತೀನಿ. ಇಲ್ಲಿ ಎಷ್ಟಿದೆ? 8 + 7 - 9. ಏನು ಮಾಡಬೇಕು? 8 + 7 ಅಂತ ಅಂದಾಗ 8 + 7 ಅಂದರೆ ಎಷ್ಟು?
15.
15.
15.
15ರಲ್ಲಿ 9 ಕಳೆದ್ರೆ ಎಷ್ಟು?
6.
ಎಷ್ಟು? 6.
6.
ಇಲ್ಲಿ 6 ಇದೆನಾ? 6 ಬರುತ್ತೆ ಉತ್ತರ. 8 + 7 - 9 ಈ ಥರದಲ್ಲಿ ನೀವು ಇಡ್ತಾ ಹೋಗಬೇಕು. ಈ ಲೆಕ್ಕವನ್ನು ಅಲ್ಲಿ ಬರಿತಾ ಹೋಗಬೇಕು, ಉತ್ತರ ಸಂಖ್ಯೆಗೆ ಮಾಡಬೇಕು. ಗೊತ್ತಾಯ್ತಲ್ವ? ಈಗ ರೆಡಿ ಇದ್ದೀರಾ? ಹಾಂ, ತಗೊಳ್ಳಿ. ನೀವೊಂದು ತಗೊಳ್ಳಿ, ನೀನೊಂದು ತಗೋ. ನಿಮಗೆ ಕೊಟ್ಟಿರೋ
3 + 8 - 7.
ಹಾಂ, 3 + 8 ಅಂದರೆ ಏನು ಮಾಡಬೇಕು?
11 ಆಗುತ್ತೆ. 3 + 11.
ಹನ್ನೊಂದು ಕೂಡಿಸ್ಬೇಕು. 11ರಲ್ಲಿ 7 ಕಳೆದ್ರೆ ಎಷ್ಟು?
4.
ಹಾಂ, ನೋಡಿ ಎಲ್ಲಿದೆ 4?
ಇಲ್ಲಿ.
ಅಲ್ಲಿ. Very good. Next ನೀನು, ನಿಂದು ಯಾವ್ದಿದೆ?
6 + 4 - 5.
ಹಾಂ ಹಾಂ 6 + 4 ಏನು ಮಾಡಬೇಕು?
ಕೂಡಿಸ್ಬೇಕು.
ಎಷ್ಟಾಯಿತು? 6 + 4 10ರಲ್ಲಿ ಎಷ್ಟು ಕಳೀಬೇಕು?
10. 5. 5 ಕಳೆದ್ರೆ 5.
ಹಾಂ, ಎಷ್ಟಾಯ್ತು? ಹಾಂ, ಬೇಗ ಲೆಕ್ಕ ಬರ್ಕೋಬೇಕು. ನಿಮ್ಮ ಲೆಕ್ಕ ನೀವು ಬರ್ಕೋಬೇಕು, ಅದನ್ನು ಬರ್ಕೋ. 6 + 4 ನಿಂದೆ ಅಷ್ಟೇ.
8 + 8 - 0.
ಹ್ಞೂ, 8 + 8 ಅಂದರೆ ಏನು ಮಾಡ್ಬೇಕು ಅದನ್ನು?
8 8 + 8 16.
ಹಾಂ ಹಾಂ
16ರಲ್ಲಿ 0 ಕಳೆದ್ರೆ
ಹಾಂ 16ರಲ್ಲಿ 0 ಹೋದರೆ ಎಷ್ಟು?
16.
16 ಬರುತ್ತೆ. ಎಲ್ಲಿದೆ 16?
16.
ಇದೇನಾ 16? ಇಲ್ಲಿದೆ, ಇಲ್ಲಿದೆ. ಹಾಂ, ಲೆಕ್ಕ ಬರ್ಕೊಂಡ್ಯಾ? ನಿಮ್ಮ ಲೆಕ್ಕ ನೀವು ಬರ್ಕೋಬೇಕು. ನಿನ್ಗೆ ಯಾವುದಿದೆ?
8 ಮಿಸ್ 5.
ನೀವು ಬರ್ಕೊಂಡೇನಾ? ಹಾಂ, ನೆಕ್ಸ್ಟ್ ನೀನು ಹೇಳಪ್ಪಿ.
5 + 9 - 2.
ಹ್ಞೂ, ಎಷ್ಟಾಯಿತು 5 + 9?
ಮಿಸ್ 5 + 9 ಕೂಡಿಸಿದ್ರೆ ಮಿಸ್ 14 ಆಗುತ್ತೆ.
ಹಾಂ
14ರಲ್ಲಿ 2 ಹೋದರೆ 12.
ಹ್ಞೂ ಹಾಂ 12 ಎಲ್ಲಿದೆ ಇಲ್ಲಿ?
ಮಿಸ್ 12 ಇಲ್ಲಿದೆ.
ವೆರಿ ಗುಡ್, ಗೊತ್ತಾಯ್ತಲ್ವಾ?
ಹಾಂ ಮಿಸ್.
ಇದೇ ಥರದಲ್ಲಿ ಲೆಕ್ಕವನ್ನು ಮಾಡ್ತಾ ಹೋಗಬೇಕು. ಇದೇ ಯಾರ್ದಿದೆ ಎಕ್ಸ್ಟ್ರಾ ಬಂದಿರೋದು?
ಮಿಸ್ ಇಲ್ಲ 6 ಮಿಸ್ ಅವನು.
ಗೊತ್ತಾಯ್ತಲ್ವಾ? ವೆರಿ ಗುಡ್, ಜಾಣ ಮಕ್ಕಳು.
ಮಕ್ಕಳೇ, ಈಗ ನಾವು 14ನೇ ಮೈಲಿಗಲ್ಲಿನ ಗರುಡ ಲೋಗೋದ 181ನೇ ಮೆಟ್ಟಿಲು ಸಂಖ್ಯೆಯ ನೆನಪಿನ ಆಟ. ಈ ಆಟವನ್ನು ಆಡುವ ಬಗೆ ಹೇಗೆ ಎಂಬುದನ್ನು ನಾವೀಗ ನೋಡೋಣ ಮಕ್ಕಳೇ. ಮಕ್ಕಳೇ, ಈಗ ನಾವು 14ನೇ ಮೈಲುಗಲ್ಲಿನ ಗರುಡ ಲೋಗೋದ 181ನೇ ಮೆಟ್ಟಿಲು ಸಂಖ್ಯೆಯ ನೆನಪಿನ ಆಟ ಆಡೋಣ. ಈ ಆಟ ಯಾವ ಥರ ಗೊತ್ತಾ? ನೀವು ಚೌಕಾಬಾರ ಆಟ ಗೊತ್ತಾ ನಿಮಗೆಲ್ಲ? ಇದು ಚೌಕಾಬಾರ ಆಟ ಥರನೇ ಆಡೋದು. ಆದರೆ ಈ ಆಟ ಆಡಬೇಕಾದ್ರೆ 1 2 3 1 2 3 ಇರ್ತಕ್ಕಂತಹ ಬರೆದಿರುವಂತಹ ಅಂಕಿಗಳನ್ನು ಬರೆದಿರುವಂತಹ ಒಂದು ದಾಳ ಡೈಸನ್ನು ಬಳಸಬೇಕಾಗತ್ತೆ. ಅರ್ಥ ಆಯ್ತಾ? ಇಲ್ಲಿ ಆಟ ಹೇಗೆ ಸ್ಟಾರ್ಟ್ ಮಾಡಬೇಕಪ್ಪ ಅಂದರೆ, ಇಲ್ಲಿ ನೋಡಿ 4 ಮನೆಗಳು ಇದ್ದಾವೆ. ಈ ಆಟಕ್ಕೆ 4 ಜನ ಬೇಕು. 4 ಜನ ಇಲ್ಲ ಅಂದರೆ ಕನಿಷ್ಠ ಇಬ್ಬರು ಮಾತ್ರ ಆಟವನ್ನು ಆಡ್ಬೋದು. ಅರ್ಥ ಆಯ್ತಾ? ಏನು ಗೊತ್ತಾ, ಇಲ್ಲಿಂದ ಆಟ ಸ್ಟಾರ್ಟ್ ಮಾಡಬೇಕು. ಆಟ ಸ್ಟಾರ್ಟ್ ಮಾಡಿದಾಗ ಎಲ್ಲಿಂದ ಹೋಗಬೇಕು? ಇಲ್ಲಿ ಒಂದನೇ ಮನೆಗಂತ ಹೋದರೆ ಈ ಒಂದು ಯಾರ ಮಾರ್ಕ್ ಇದಾವೆ ನೋಡಿರಿ, ಬಾಣದ ಗುರುತಿದಾವಲ್ವ, ಈ ಥರದಲ್ಲಿ ಅನುಸರಿಸ್ಕೊಂಡು ನೀವು ಆಟವನ್ನು ಆಡ್ತಾ ಹೋಗಬೇಕು. ಯಾಕಂದರೆ ನಿಮಗೆ ಆಗಾಗಲೇ ಚೌಕಾಬಾರದ ಆಟದ ಬಗ್ಗೆ ಗೊತ್ತೀಗಾಗಲೇ ಅಲ್ವಾ? ಅದೇ ಥರದಲ್ಲಿ. ಸರಿ, ಈಗ ರೆಡಿನಾ ನೀವು?
ಹಾಂ.
ಹಾಂ, ಇಡ್ರಿ ನೋಡೋಣ ನಿಮ್ಮ ಒಂದು ಇದನ್ನ ಇಡ್ರಿ. ನೀನು ಕಲ್ಲಿಟ್ಟಿಯ ಶ್ರೇಯ, ನಿಂದೇನು ಕಿರಣ? ಬೀಜ ಇಟ್ಟಿಯ, ತಾವರೆ ಬೀಜ.
ಬೀಜ.
ನೀನು ಹುಣಸೆ ಬೀಜ. ಇದ್ಯಾರ್ದು ಕಡ್ಡಿ? ಭೂಮಿಕಂದ ಮಧುಕುಮಾರ. ಓಕೆ, ಈಗ ನೋಡ್ರಿ, ಆಟ ಸ್ಟಾರ್ಟ್ ಮಾಡಬೇಕಾದ್ರೆ ಇಲ್ಲೊಂದು ಲೋಗೋಗಳಿದ್ದಾವೆ, ಕೆಲವೊಂದು ಲೆಕ್ಕಗಳಿದ್ದಾವೆ. ಅರ್ಥ ಆಯ್ತಾ? ಕೆಲವು ಚಿತ್ರಗಳಿದೆ. ಇಲ್ಲಿ ಫಸ್ಟಿಗೆ ಇದು ಏನು ಲೋಗೋ ಇದು, ಏನು ಚಿತ್ರ ಇದು?
ಕೋಗಿಲೆ.
ಕೋಗಿಲ ಅಂದರೆ ಏನು ಬರುತ್ತೆ ಗಣಿತದಲ್ಲಿ?
ಹಾಡು.
ಹಾಡು ಬರುತ್ತೆ. ನಿಮ್ಗೆ ಈಗಾಗಲೇ ಕಲ್ತಿರುವ ಯಾವುದಾದ್ರೂ ಒಂದು ಹಾಡನ್ನು ಈ ಒಂದು ಅಂಕಿ ಬಿದ್ದಾಗ ಹಾಡಬೇಕು. ಅರ್ಥ ಆಯ್ತಾ? ಈಗ ನಾನು ಎಷ್ಟು ಬಂತು? ಈಗ ನಂದು 3 ಬಂತು. 3 ಅಂದರೆ ಇಲ್ಲಿಂದ ಒಂದನೇದು ಅಲ್ವಾ? 1 2 3. ಈ ಬಾಣದ ಗುರುತನ್ನು ಅನುಸರಿಸ್ಕೊಂಡು ಹೋದಾಗ 3 ಇಲ್ಲಿಗೆ ಬರುತ್ತೆ ಅಲ್ವಾ? ಏನಿದೆ ಇಲ್ಲಿ ಲೆಕ್ಕ? 12 9 ಇದೆ, 18 19 ಇದೆ. ಇವರೊಂದು ಮಾದರಿ ಕೊಟ್ಟಿದ್ದಾರೆ ಮೇಲೆ. 12 9 ಅಂದರೆ 12ಕ್ಕೆ ವೃತ್ತ ಸುತ್ತಿದ್ದಾರೆ. ಅಂದರೆ ಈ 9 ಮತ್ತು 12ರಲ್ಲಿ ದೊಡ್ಡ ಸಂಖ್ಯೆ.
ದೊಡ್ಡದು ಸಂಖ್ಯೆ.
ವೆರಿ ಗುಡ್, ಗೊತ್ತಾಯ್ತಲ್ವಾ? ಈ ಥರದಲ್ಲಿ ಲೆಕ್ಕವನ್ನು ಮಾಡ್ತಾ ಹೋಗಬೇಕು. ಓಕೆನಾ? ಈಗ ಸ್ಟಾರ್ಟ್ ಮಾಡ್ತೀರಾ? ಹಾಂ, ಸ್ಟಾರ್ಟ್ ಮಾಡು. ಎಷ್ಟು ಬಿತ್ತು? 3 ಮನೆ ಸರಿಸು ಕಿರಣ.
3. 1 2 3.
3. ಏನಿದೆ ಅಲ್ಲಿ ಲೆಕ್ಕ?
ಬಿಡಿ 10.
ಹಾಂ ಹಾಂ
ಇಲ್ಲಿ 18 ಇದೆ.
ಹಾಂ ಹಾಂ, ಫಸ್ಟ್ ಬಿಡಿ ಸ್ಥಾನದ ಹೇಳ್ಬೇಕಪ್ಪಿ.
1 8 ಬಿಡಿ 1 10
ಹ್ಞೂ ಹಾಂ, 10, 1 10 8 ಬಿಡಿ.
ಬಿಡಿ.
ಓಕೆ, ನೀ ಬಾಯಲ್ಲೇ ಹೇಳಿದ್ದೀಯಾ, ಪರವಾಗಿಲ್ಲ. ಸರಿ, ನೆಕ್ಸ್ಟ್ ನೀನು. ನೆಕ್ಸ್ಟ್ ಯಾರ್ದಿದೆ? ಮಧುಕುಮಾರ್. ಒಂದು ಮನೆ ಸರಿಸಪ್ಪಣ.
ನೋಡು, ಒಂದು ಮನೆ ಎಲ್ಲಿಂದ ಸರಿಸ್ಬೇಕು?
ಇಲ್ಲಿ.
ಇಲ್ಲಿ ಬರುತ್ತೆ. ಯಾಕೋ ದೂರ ಆಯ್ತಾ ನಿನಗೆ? ಇಲ್ಲಿಂದ ನೀ ಚೌಕಾಬಾರ ಆಟ ಗೊತ್ತಲ್ಲ ನಿನಗೆ? ಒಂದು ಮನೆ ಇಲ್ಲಿಂದ ಒಂದು ಮನೆ, ಅರ್ಥ ಆಯ್ತಾ? ಯಾಕೋ ಗಡಿಬಿಡಿ ಮಾಡ್ಕೊಂಡ ಅವನು ಅಲ್ವೇನಾ? ಏನು ಲೆಕ್ಕ ಇದೆ ಇಲ್ಲಿ? ಲೆಕ್ಕ ಬರ್ಕೋ. ಏನು ಲೆಕ್ಕ ಇದೆ? 6 + 4 ಹೇಳ್ತಾ ಬರೀ ಅಪ್ಪಿ.
6 ಪ್ಲಸ್ 4
ಹಾಂ, ಚೂರು ಮುಂದೆ ಬಾ, ಮುಂದೆ ಬಾ. ಹಾಂ, 6 + 4
ಮೈನಸ್ 3.
ಮೈನಸ್ 3. ಏನು ಮಾಡಬೇಕು? 6 + 4
6 ಪ್ಲಸ್ 4 ಕೂಡಿ
ಹಾಂ ಹಾಂ, ಮಸ್ತ್ ತೆಗಿಯೋದು ನಿನಗೆ ಅದು. ಹಾಂ, 6 + 4 ಕೂಡಿಸಾದ್ಮೇಲೆ
ಅದ್ರ ಬರುವ ಉತ್ತರದಲ್ಲಿ 3ನ್ನು ಸೇರಿಸಿ 3ನ್ನು
ಹಾಂ 3ನ್ನು ಇಲ್ಲಿ ಏನು ಚಿಹ್ನೆ ಇದೆ? 3ನ್ನು
ಮೈನಸ್ ಚಿಹ್ನೆ ಇದೆ.
ಕಳಿಬೇಕು, ಅರ್ಥ ಆಯ್ತಾ? ಹಾಂ, ಲೆಕ್ಕ ಮಾಡು, ಪಟ್ಟನ ಮಾಡು. 6 ಪ್ಲಸ್ ಪ್ಲಸ್ ಹಾಕು. ಹಾಂ, 10 ಆಯಿತು ಅಲ್ವಾ? ಅದರಲ್ಲಿ ಎಷ್ಟು ಕಳಿಬೇಕು?
3.
3 ಅಂಕ ಕಳೆದಿಯಾ? ಹಾಂ, ಸರಿ, ಲೆಕ್ಕ ಮಾಡಿ. 10ರಲ್ಲಿ 3 ಹೋದ್ರೆ ಎಷ್ಟು?
10ರಲ್ಲಿ 3 ಹೋದರೆ
ಹಾಂ, ಬೆರಳಲ್ಲಿ ಮಾಡು. 10ರಲ್ಲಿ 3 ಹೋದ್ರೆ ಎಷ್ಟು?
10ರಲ್ಲಿ 3 ಹೋದರೆ 1 2 3 ಹೋದರೆ 7 ಉಳೀತು.
ಹಾಂ ಹಾಂ, 7. ಯಾಕೆ ಹೆದರ್ಕೋಬೇಡ ಕಣೋ. ಹಾಂ ಹಾಂ, ನೆಕ್ಸ್ಟು ನೀನು. ಏನಿಲ್ಲ ಇಲ್ಲಿ. ಹಾಂ, ಆಟ ಆಡ್ತಾ ಹೋಗೋದು. 2 ಬಿತ್ತ ನಿಂದು?
1 2.
2. ಎಷ್ಟಿದೆ?
ಸೊ 1ರಿಂದ 10ರ ತನಕ ಸಂಖ್ಯೆ ಬರಿಬೇಕು.
ಹಾಂ, ಕ್ರಮಾನುಗತ ಸಂಖ್ಯೆಯನ್ನು ಹೇಳ್ತಾ ಬರಿಬೇಕು.
1 2 3 4 5 6 7 8 9 10.
ಹಾಂ ಹಾಂ ಹ್ಞೂ ಹಾಂ, 10. ಯಾರ್ದಿರೋದು?
ನನ್ನ
ಹಾಂ, ಹಾಕಪ್ಪಿ.
ಮಿಸ್ 1.
ಒಂದು ಮನೆ ಇಲ್ಲಿ ಬರುತ್ತೆ. 1. ಏನಿದೆ ಲೆಕ್ಕ ಅಲ್ಲಿ?
ಮಿಸ್ ಮಿಶ್ರಕ್ರಿಯೆ.
ಮಿಶ್ರಕ್ರಿಯೆ ಏನಿದೆ ಲೆಕ್ಕ ಓದು.
ಮಿಸ್ 8 ಪ್ಲಸ್ 5 ಮೈನಸ್ 0.
ಹಾಂ ಹಾಂ, ಏನು ಮಾಡಬೇಕು? ಬರ್ಕೋ, ಲೆಕ್ಕ ಬರ್ಕೋ.
8 ಪ್ಲಸ್ 5ನ ಕೂಡಿಸ್ಬೇಕು,
ಹಾಂ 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 ಹಾಂ
13 ಆಗುತ್ತೆ.
ಹಾಂ, 13ರಲ್ಲಿ.
13ರಲ್ಲಿ 0ನ ಕಳೆದ್ರೆ 13 ಆಗುತ್ತೆ.
ಹಾಂ ಹಾಂ, ಹ್ಞೂ, ವೆರಿ ಗುಡ್. ನೆಕ್ಸ್ಟು ನೀನು ಹಾಕಪ್ಪಣ. ಹ್ಞೂ ಹ್ಞೂ
ನನಗೆ 1 ಬಿದ್ದಿದೆ. ಈಗ 15
ಹ್ಞೂ 15 ಬಾಯಿ ಲೆಕ್ಕ ಮಾಡು. 15 + 3 ಎಷ್ಟಾಯಿತು?
15 ಪ್ಲಸ್ 3 17 ಅಲ್ಲ 18 ಆಗುತ್ತೆ.
ಹ್ಞೂ, 18 ಆಗುತ್ತೆ. Very good. Next 1.
ಎಷ್ಟು? 16ಕ್ಕೆ
16 ಪ್ಲಸ್ 2 ಅದನ್ನು ಕೂಡಿಸ್ಬೇಕು.
ಎಷ್ಟಾಯಿತು? ಹಾಂ ಹಾಂ 18 ಆಯಿತು.
ಕೂಡಿಸಿದ್ರೆ 18 ಆಯಿತು.
ಆಯಿತಾ? ನೆಕ್ಸ್ಟ್ ನೀನು
2.
2.
ವಿನ್.
ಹೆಂಗೆ ಬಂದೆ ಅಲ್ಲಿ ಮನೆ ಎಣಸು.
ಮಿಸ್ 1 2.
1 2. ಇಲ್ಲಿ ಏನು ಗೊತ್ತಾ ನೋಡಿ, ಇವಳು ಆಟದಲ್ಲಿ ಈಗ ಏನಾದ್ಲು ಗೆದ್ದಂಗೆ. ನೀವೇನು ಹೇಳ್ತೀರಲ್ಲ ಇದಕ್ಕೆ ಚೌಕಾಬಾರದಲ್ಲಿ ಹಣ್ಣಾಯಿತು ಅಂತ ಹೇಳ್ತೀರ ಅಲ್ವಾ? ಇಲ್ಲಿ ಈ ಮಧ್ಯದಲ್ಲಿ ಬಂದಾಗ ಇವರು ಆಟದಲ್ಲಿ ಗೆದ್ದಂಗೆ. ಎಲ್ಲ ಹಂತ ಮುಗಿಸ್ಕೊಂಬಂದ್ಬಿಟ್ಲ ಅವಳು, ಎಲ್ಲ ರೌಂಡಾಗಿ ಅಲ್ವಾ? ಇಲ್ಲಿ ಇಲ್ಲಿ ಯಾವ ಇಲ್ಲೇನಿದೆ ಭೂಮಿ?
ಮಿಸ್ ದೊಡ್ಡದು ಚಿಕ್ಕದು.
ಚಿಕ್ಕದು ನೋಡು, ದೊಡ್ಡದು ಚಿಕ್ಕದು ಮಧ್ಯೆ ಒಂದಿದೆ. ದೊಡ್ಡದು ಚಿಕ್ಕದಾಗುತ್ತಾ ಇದು?
ಮಿಸ್ ಇಲ್ಲ.
ಏನು ಚಿತ್ರ ಇದು?
ಹಿಂದೆ ಮುಂದೆ ಮಧ್ಯ.
ವೆರಿ ಗುಡ್, ಹಿಂದೆ ಮುಂದೆ ಮಧ್ಯ.
ಮಧ್ಯ.
ಹಾಗಿದ್ರೆ ಈಗ ನೆಕ್ಸ್ಟ್ ಯಾರಿದ್ದಾರೆ? ಇಬ್ಬರು ಇದ್ದಾರೆ ನಿನ್ನ ಜೊತೆಗೆ ಅಲ್ವಾ?
ಹಾಂ.
ಫಸ್ಟ್ ಈಗ ಭೂಮಿಕಾ ಬಂದ್ಲು, ಆಟದಲ್ಲಿ ಗೆದ್ಲು. ನೆಕ್ಸ್ಟ್ ಮಕ್ಕಳೇ, ಈ ನೆನಪಿನ ಆಟದ ಬಗ್ಗೆ ತಿಳ್ಕೊಂಡ್ರಿ ಅಲ್ವಾ? ಇದೇ ಥರ ಆಟವನ್ನು ಮುಂದುವರಿಸುತ್ತಾ ಹೋಗಬೇಕು ಮಕ್ಕಳೇ. ಮತ್ತೊಂದು ಆಟದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ.